ನಮಸ್ತೆ. ನಮಸ್ತೆ
ಗುರುಗಳೇ. ಎಸ್ ಎಂ ಕೃಷ್ಣ ಅವರು ಕರ್ನಾಟಕವನ್ನ, ಕರ್ನಾಟಕದ ಜನತೆ ಅವರನ್ನು ಕಳ್ಕೊಂಡಿದ್ದೀವಿ. ನಿಮ್ಮ ನುಡಿ ನಮನ ಗುರುಗಳೇ.
ಹೌದು, ಎಸ್ ಎಂ ಕೃಷ್ಣಾಜಿಯವರು ಬಹು ದೀರ್ಘಕಾಲ ಕರ್ನಾಟಕ ರಾಜ್ಯದ ರಾಜಕಾರಣದಲ್ಲಿದ್ದು ಒಂದು ಹೊಸ ದಿಶೆಯನ್ನ, ದಿಕ್ಕನ್ನ, ಅಭಿವೃದ್ಧಿಯನ್ನ ಮಾಡಿದಂತವರು.
ಹ್ಮ್ ಹ್ಮ್
ಅವರ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಗುರು ಪರಂಪರೆಯ ಭಕ್ತರಾಗಿದ್ದಂಥವ್ರು. ಒಟ್ಟು ಅವರ ಫ್ಯಾಮಿಲಿ ಪ್ರಾರಂಭದಿಂದ ಕೂಡ
ಹ್ಮ್
ಅಮೆರಿಕದಂತ ಬಹುದೊಡ್ಡ ವಿಶ್ವವಿದ್ಯಾಲಯಗಳಲ್ಲಿ ವಿದ್ಯೆಯನ್ನ ಪಡ್ಕೊಂಡು ಅಂತಹದೇ ರೀತಿಯಲ್ಲಿ ನಮ್ಮ ದೇಶ ಮತ್ತು ನಮ್ಮ ರಾಜ್ಯ ಕೂಡ ಅಭಿವೃದ್ಧಿಯನ್ನ ಕಾಣಬೇಕು ಅಂತ ದೊಡ್ಡ ಕನಸನ್ನ ಹೊತ್ತು ರಾಜ್ಯಕ್ಕೆ ಬಂದು ರಾಜಕಾರಣದಲ್ಲಿದ್ದು ಆ ಮುಖ್ಯಮಂತ್ರಿ ಆಗ್ತಕ್ಕಂಥ ಅವಕಾಶ ಸಿಕ್ಕ ಸಂದರ್ಭದಲ್ಲಿ, ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ ಅವರ ಬಾಲ್ಯದಿಂದ ಕಂಡ ಎಲ್ಲ ಕನಸುಗಳನ್ನ ಸಾಕಾರಗೊಳಿಸ್ತಕ್ಕಂಥ ಕೆಲಸವನ್ನು ಚಾಚು ತಪ್ಪದೆ ಮಾಡಿದಂತಹವರು.
ಹ್ಮ್ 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 ಹ್ಮ್
ಇವತ್ತು ಸಿಲಿಕಾನ್ ವ್ಯಾಲಿ ಅಂತ ಅಮೆರಿಕವನ್ನ ಕರಿತೇವೆ, ಆ ಬೇ ಏರಿಯಾದಲ್ಲಿ ಸ್ಯಾನ್ ಫ್ರಾನ್ಸಿಸ್ಕೋದಲ್ಲಿ ಸಿಲಿಕಾನ್ ಸಿಟಿಯನ್ನ ಅದೇ ಮಾದರಿಯಲ್ಲಿ ಮಾಡಿ ಅವರ ಅಧಿಕಾರದ ಅವಧಿಯಲ್ಲಿ ಇನ್ಫಾರ್ಮೇಶನ್ ಟೆಕ್ನಾಲಜಿ, ಬಯೋಟೆಕ್ನಾಲಜಿ ಈ ತೆರನಾಗಿರ್ತಕ್ಕಂಥ ಮಲ್ಟಿನ್ಯಾಷನಲ್ ಕಂಪ್ನಿಗಳು ಬಂದು ಬದಲಾಗ್ತಾ ಇರ್ತಕ್ಕಂಥ ಬದಲಾಗ್ತಾ ಇದ್ದಂತ ಆ ಕಾಲಘಟ್ಟದ ಆ ಜಗತ್ತಿಗೆ ಪೂರಕವಾಗಿ ರಾಜ್ಯವನ್ನ ಅಣಿಗೊಳಿಸ್ತಕ್ಕಂಥ ಕೆಲಸವನ್ನು ಅವರು ಮಾಡಿದರು.
ಹ್ಮ್ ಹ್ಮ್ ಹ್ಮ್
ಜೊತೆಗೆ ಬರ್ತಕ್ಕಂಥ ಮಲ್ಟಿನ್ಯಾಷನಲ್ ಕಂಪನಿಗಳಲ್ಲಿ ನಮ್ಮ ಮಕ್ಕಳನ್ನು ಕೂಡ ಲೋಕಲ್ನವ್ರ ಕೆಲಸಕ್ಕೆ ಸೇರಿ ಮರ್ಯಾದೆಯಾಗಿರ್ತಕ್ಕಂಥ ಆರ್ಥಿಕವಾದ ಸದೃಢವಾದ ಬದುಕನ್ನು ನಡೆಸಬೇಕು ಅಂದ್ರೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಜ್ಞಾನವನ್ನು ಪಡ್ಕೊಳ್ಳಿಕ್ಕೋಸ್ಕರ ತಾಂತ್ರಿಕ ಸಂಸ್ಥೆಗಳನ್ನ ಪ್ರಾರಂಭ ಮಾಡಿ ಸರ್ಕಾರದ ವತಿಯಿಂದ, ಖಾಸಗಿ ವತಿಯಿಂದ ನಮ್ಮ ಬಡ ರೈತರ ಮಕ್ಕಳನ್ನು ಕೂಡ ಎಂಜಿನಿಯರಿಂಗ್ ವಿದ್ಯೆಯನ್ನ ಕಲ್ತು ಅಂತಹ ಮಲ್ಟಿನ್ಯಾಷನಲ್ ಕಂಪ್ನಿಗಳಲ್ಲಿ ಇಲ್ಲಿ ಕೆಲಸ ಮಾಡೋದು ಅಷ್ಟೇ ಅಲ್ಲ, ಜಗತ್ತಿನಾದ್ಯಂತ ತಮ್ಮನ್ನ ತಾವು ಪ್ಲೇಸ್ ಮಾಡಿಸ್ಕೊಳ್ಳಿಕ್ಕೆ ಅವ್ರು ಅವತ್ತು ಮಾಡಿದಂತ ಕೆಲಸ ಇವತ್ತಿಗೆ ಫಲವನ್ನು ಕೊಡ್ತಾ ಇರ್ತಕ್ಕಂಥದ್ದು.
ಹ್ಮ್ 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 ಖಂಡಿತ ಗುರುಗಳೇ.
ಜೊತೆಗೆ ಆಧ್ಯಾತ್ಮಿಕ ಜೀವಿಗಳು ಕಲೆಯನ್ನ, ಸಂಗೀತವನ್ನ ಪ್ರೋತ್ಸಾಹ ಮಾಡಿದಂತಹವ್ರು.
ಹೌದು,
ತಾವು ಕೂಡ ಅದನ್ನ ಅನುಷ್ಠಾನದಲ್ಲಿ ತಂದುಕೊಂಡಂತಹವ್ರು.
ಹ್ಮ್
ಸಾರ್ವಜನಿಕ ಬದುಕಿನಲ್ಲಿ ಒಬ್ಬ ರಾಜಕಾರಣಿಯಾಗಿ, ಒಬ್ಬ ತತ್ವಜ್ಞಾನಿ ರೀತಿಯಲ್ಲಿ ಯಾವ ರೀತಿ ಬದುಕಬೇಕು ಅಂತ ತೋರಿಸಿದಂತಹವರು. ಅವರ ಅಗಲಿಕೆ ನಿಜಕ್ಕೂ ಸರ್ವರಿಗೂ ಕೂಡ ಎಲ್ಲ ಹಂತದಲ್ಲಿ ಕೂಡ ನೋವನ್ನ, ಆ ಒಂದು ಆ ವ್ಯಾಕ್ಯೂಮ್ ಅನ್ನು ಫೀಲ್ ಮಾಡೋದಾಗಿದೆ. ಹ್ಮ್
ಖಂಡಿತ ಗುರುಗಳೇ. ಸರ್ವಧರ್ಮ ಸಮಾನವಾಗಿ ನೋಡುವಂತಹ ಮನಸ್ಥಿತಿ ಇರ್ಬೋದು. ಮತ್ತು ಈ ರಾಜಕೀಯ ಅಂದಾಗ ಸ್ವಾಮಿಗಳೇ, ಜನರಿಗೆ ಸಿಗೋದು ಎಷ್ಟು ಮುಖ್ಯವೋ ಅವರಿಗೆ ಸ್ಪಂದನೆ ಮಾಡೋದು ಕೂಡ ಅಷ್ಟೇ ಮುಖ್ಯ ಆಗತ್ತೆ.
ಹೌದು
ಮತ್ತು ಎಸ್ ಎಂ ಕೃಷ್ಣ ಅವರ ರಾಜಕೀಯ ಜೀವನ ಅಂದಾಗ ಅವರು ಕರ್ನಾಟಕದ ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲೂ ಕೂಡ ಹಲವಾರು ಸವಾಲುಗಳನ್ನು ಎದುರಿಸ್ತಾರೆ.
ಹೌದು
ಅದನ್ನು ಸಮಚಿತ್ತದಿಂದ ಎದುರಿಸುವಂತಹ ಮನೋಭಾವ ಇದೆಯಲ್ಲ, ಆ ಗಟ್ಟಿತನ ಇದೆಯಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಿ ಅಂತ?
ಹೌದು ಹೌದು, ಅದೇನೆ ಹೇಳಿದೆ ನಾನು. ಆ ಈ ಕ್ರೈಸಿಸ್ ಸಂದರ್ಭದಲ್ಲಿ, ಕ್ಲಿಷ್ಟ ಬದುಕಿನ ಸಂದರ್ಭದಲ್ಲಿ ಸಮಸ್ಯೆಗಳು ಎದುರಾದಾಗ ಅದನ್ನ ಎದುರಿಸಬೇಕಾದ್ರೆ ಆಂತರಿಕ ಶಕ್ತಿ ಬೇಕಾಗುತ್ತೆ.
ಹ್ಮ್ ಹ್ಮ್
ಆಂತರಿಕ ಶಕ್ತಿ ಬೇಕು ಅಂತಂದ್ರೆ ಬಹುವಾಗಿ ಓದ್ಕೊಂಡಂತಹದ್ದು, ದೀರ್ಘವಾದ ಚಿಂತನೆ ಮತ್ತು ಆಧ್ಯಾತ್ಮಿಕದ ಒಂದು ಒಳನೋಟ ಎಲ್ಲವೂ ಕೂಡ ಕಾರಣೀಭೂತವಾಗಿರ್ತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ಆ ಸ್ಥಿತಪ್ರಜ್ಞತೆಯ ಒಂದು ಲಕ್ಷಣವನ್ನ, ಸಮಚಿತ್ತವನ್ನ ಉಳಿಸ್ಕೊಳ್ತಕ್ಕಂತಹದ್ದು ಬಹಳಷ್ಟು ಆಡಳಿತ ಮಾಡೋ ಸಂದರ್ಭ ತುಂಬಾ ಕಷ್ಟವಾದ ಕೆಲಸ.
ಹ್ಮ್ ಹ್ಮ್
ಹೇಳಿದಾಗೆ ಅವರ ಆಡಳಿತದ ಅವಧಿಯಲ್ಲಿ ವೀರಪ್ಪನವರ ಆ ಸಂದರ್ಭ, ರಾಜ್ಕುಮಾರ್ ಅವರನ್ನ, ಹೊರನಟ ರಾಜ್ಕುಮಾರ್ ಅವರನ್ನ ಅಪಹರಣದ ಕಾಲಘಟ್ಟ ಇರ್ಬೋದು, ಬಂದಂತ ಬರಹಗಾಲ ಬರಹ ಬರಗಾಲಗಳಿರ್ಬೋದು, ಹಲವಾರು ಸಮಸ್ಯೆಗಳನ್ನ ಎದುರಿಸಿದ್ರು ಅವರು.
ಹೌದು. ಹೌದು.
ಆದ್ರೆ ಎಂದಿಗೂ ಕೂಡ ಅವೆಲ್ಲದರ ಮಧ್ಯದಲ್ಲಿ ಕೂಡ ಇವತ್ತಿಗೂ ಎಸ್ ಎಂ ಕೃಷ್ಣ ಅವರ ಕಾಲದ ಆಡಳಿತ ಜನಮಾನಸದಲ್ಲಿ ಅಚ್ಚಳಿಗಾಗಿ ಉಳಿದಿದೆ.
ಹ್ಮ್ ಹ್ಮ್
ಅದಕ್ಕೆ ಕಾರಣ ಮುಖ್ಯವಾಗಿ ಒಬ್ಬ ಮುಖ್ಯಮಂತ್ರಿ ಆಗಿದ್ದರು ಅನ್ನೋದಕ್ಕಿಂತ ಕೂಡ ಆ ಮುಖ್ಯಮಂತ್ರಿ ಸ್ಥಾನದಲ್ಲಿ ಕುಳಿತಿದ್ದಂತ ವ್ಯಕ್ತಿಗೆ ಒಂದು ಶಕ್ತಿ ಇತ್ತಲ್ಲ ಎಲ್ಲ ರೀತಿಯ, ಅದು ಆ ಒಂದು ಸ್ಥಿತಿ ಇವತ್ತಿಗೆ ಅವರ ಅಗಲಿಕೆಯ ಸಂದರ್ಭದಲ್ಲಿ ಸರ್ವರು ಕೂಡ ನೆನಪು ಮಾಡ್ಕೊಳ್ತಕ್ಕಂಥ ಆ ಅದಕ್ಕೆ ಕಾರಣ ಆಗಿದೆ.
ಹ್ಮ್ ಹ್ಮ್
ಮತ್ತು ಶೂನ್ಯತೆ ಅದು ಕಾರಣ ಕಾಡುತ್ತೆ ಅಂತ.
ಈಗಿನ ರಾಜಕಾರಣವನ್ನು ಸ್ವಾಮೀಜಿ ನೀವು ನೋಡ್ತಾ ಇದ್ದೀರಿ. ರಾಜಕಾರಣ ಅಂದರೆ ಯಾರು ಬೇಕಾದರೂ ಕೂಡ ರಾಜಕೀಯಕ್ಕೆ ಬರಬಹುದು ಅನ್ನುವಂತಹ ಮನೋಭಾವದ ನಡುವೆ ಓದ್ಕೊಬೇಕು, ಓದ್ಕೊಂಡು ರಾಜಕಾರಣಕ್ಕೆ ಬರಬೇಕು, ಜನರಿಗೆ ಸ್ಪಂದನೆ ಮಾಡುವಂತಹ ಮನೋಭಾವ ಇರಬೇಕು, ಇಂಥದ್ದೆಲ್ಲ ಹಲವಾರು ವಿಚಾರಗಳನ್ನು ತಮ್ಮ ಜೀವನದ ಮೂಲಕ ನಾಲ್ಕು ಜನಕ್ಕೆ ಮಾದರಿ ಆದಾಗ ಬದುಕಿದ್ದಾರೆ ಎಸ್ ಎಂ ಕೃಷ್ಣ ಅವರು ಸ್ವಾಮೀಜಿ.
ಹೌದು ಹೌದು, ಇತ್ತೀಚೆಗೆ ಎಲ್ಲರೂ ಓದ್ಕೊಂಡೇ ಬರ್ತಿದ್ದಾರೆ.
ಹ್ಮ್
ಆದ್ರೆ ಜನ ಜನಗಳ ಮನಸ್ಸನ್ನ ಓದೋ ಶಕ್ತಿನೂ ಬೇಕು. ಎಸ್ ಎಂ ಕೃಷ್ಣ ಅವರಿಗೆ ಹೊರಗಿನ ಓದು ಇತ್ತು, ಜನಗಳ ಮನಸ್ಸನ್ನ ಓದೋ ಓದುವಂತ ಆಂತರಿಕ ಶಕ್ತಿ ಕೂಡ ಅವರಿಗಿತ್ತು.
ಖಂಡಿತ ಗುರುಗಳೇ.
ಹಾಗಾಗಿ ಒಳ ಮತ್ತು ಹೊರಗೆ ಎರಡನ್ನೂ ಓದೋ ಶಕ್ತಿ ಇದ್ದದ್ರಿಂದ ಅವರ ಅಗಲಿಕೆ ಎಲ್ರಿಗೂ ಕೂಡ ಕಾಡ್ತಾ ಇರ್ತಕ್ಕಂಥದ್ದು.
ಹ್ಮ್ ಖಂಡಿತ ಗುರುಗಳೇ, ಖಂಡಿತ. Zee Kannada News ಜೊತೆಗೆ ನಿಮ್ಮ ನುಡಿನಮನವನ್ನು ತಿಳಿಸಿದ್ದೀರಿ ಗುರುಗಳೇ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.